ಅಯ್ಯೋ, ಕಾಫಿ ಮಾಡಿ ಮಾಡಿ ಸಾಕಾಯ್ತು ಕಣಮ್ಮ. ಯಾರು ಮಾಡ್ತಾರೆ ಈ ಕಾಫಿಯ? ನೀವೆಲ್ಲ ಕಾಫಿ ಹೆಂಗ್ ಮಾಡ್ತಾ ಇದ್ರಿ?
ನೀವು ಬರೀ ಒಂಥರದ ಕಾಫಿ ಮಾಡೋಕ್ಕೆ ಹಿಂಗೆಲ್ಲ ಅಂತೀರಲ್ಲ, ನಾವು ಎಲ್ಲರಿಗೂ ಒಂದೊಂದು ಥರದ ಕಾಫಿ ಮಾಡಬೇಕಿತ್ತು.
ಯಾರ್ಯಾರಿಗೆ ಮಾಡ್ತಾ ಇದ್ರಿ ಹಂಗೆ?
ಕಾಫಿ ಆಳುಗಳಿಗೆ ಒಂದು ಥರದ ಕಾಫಿ, ಮನೆಯವರಿಗೆ ಒಂದು ಥರದ ಕಾಫಿ, ಶುಗರ್ನರಿಗೆ ಮಾತ್ರೆ ಕಾಫಿ, ಆಮೇಲೆ ದಾಳಿಂಬೆ ಸೊಪ್ಪಿನ ಕಾಫಿ, ಆಮೇಲೆ ಬಾಣ್ತಿಯರಿದ್ದರಿಗೆ ಅವ್ರಿಗೆ ಬೇರೆ ಕಾಫಿ ಮಾಡ್ತಾಯಿದ್ದು.
ಹಾಂ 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 ಹಾಂ
ಅಷ್ಟೆಲ್ಲ ಮಾಡಿರು ನಾವು ಏನು ಅಂತಿರಲಿಲ್ಲ.
ಹಾಂ.
ಈಗ ಬರೀ ಒಂದು ಥರದ ಕಾಫಿ ಮಾಡೋಕ್ಕೆ ಹಿಂಗೆಲ್ಲ ಮಾತಾಡ್ತಿರಲ್ಲ.
ಅಲ್ಲ, ಈಗ ನಾವು ಕಾಫಿ ಮಾಡಬೇಕು ಅಂತಂದ್ರೆ ಒಂದು ಒಲೆ ಮೇಲೆ ಹಾಲು ಕಾಯಕ್ಕೆ ಇಡ್ತೀವಿ, ಇನ್ನೊಂದು ಒಲೆ ಮೇಲೆ ಕಾಫಿಗೆ ಡಿಕಾಕ್ಷನ್ ಮಾಡ್ಕೊಳಕ್ಕೆ ಇಟ್ಕೊಂತೀವಿ. ನೀವು ಅಷ್ಟೆಲ್ಲ ಕಾಫಿ ಮಾಡೋಕ್ಕೆ ಎಷ್ಟು ಒಲೆ ಕಚ್ತಾ ಇದ್ರಿ?
ಒಂದೇ ಮಾಡ್ತಾಯಿದ್ದು. ಎಷ್ಟು ಒಂದೇ ಒಲೆಯಲ್ಲಿ ತಿಂಡಿ ತಿನ್ನಕ್ಕೆ ಬರ್ತಾರೆ, ಅವರಿಗೆ ಒಂದೊಂದು ಥರದ ಕಾಫಿ ಮಾಡಿಕೊಡ್ತಾ ಇದ್ದು.
ಎಷ್ಟು ಒಲೆ? ನಾವೀಗ ಗ್ಯಾಸಲ್ಲಿ ಮಾಡ್ತೀವಿ, ನೀವೇನ್ ಮಾಡ್ತಿದ್ರಿ?
ಸೌದೆ ಒಲೆಯಲ್ಲಿ.
ನಾವು ಗ್ಯಾಸಲ್ಲಿ ಮಾಡಕ್ಕೆ ಈ ನಾಡಿ ಕಷ್ಟಪಡ್ತಿದೀವಿ, ನೀವು ಸೌದೆ ಒಲೆಯಲ್ಲಿ ಮಾಡ್ತಾ ಇದ್ರಾ?
ಸೌದೆ ಒಲೆಯಲ್ಲಿ ಮಾಡ್ತಾಯಿದ್ದು ಮತ್ತೆ.